ಮಂಡ್ಯ ನಗರಕ್ಕಿಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದ ಅಂಬೇಡ್ಕರ್ ಪೀಪಲ್ ಪಾರ್ಟಿಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ಅವರನ್ನು ಇಂದು ಮಂಡ್ಯದಲ್ಲಿ ಪೊಲೀಸರು ವಶಕ್ಕೆ ಪಡೆದರು. ಮಂಡ್ಯದ ಸಂಜಯ ವೃತ್ತದಲ್ಲಿ ಮಂತ್ರಿಗಳು ಹಾಗೂ ಸಚಿವರ ಭಾವಚಿತ್ರಗಳಿಗೆ ಮೋರಿ ನೀರು ಎರಚಿ ಪ್ರತಿಭಟನೆ ಮಾಡುವುದಾಗಿ ಸಿಎಂ ಕೃಷ್ಣ ತಿಳಿಸಿದರು. ಈ ಹಿನ್ನೆಲೆಯಲ್ಲಿ ಅವರನ್ನು ಬಂಧಿಸಿದ ಪೊಲೀಸರು ಶಿವಳ್ಳಿ ಪೊಲೀಸ್ ಠಾಣೆಗೆ ಕರೆದೊಯ್ದು ಅಲ್ಲಿ ಅವರನ್ನು ವಿಚಾರಣೆ ನಡೆಸಿದರು. ವಿಚಾರಣೆಗೆ ಒಳಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಂ ಕೃಷ್ಣ ಅವರು, ನಮಗೆ ಮುಖ್ಯಮಂತ್ರಿಯ ಬಗ್ಗೆ ಅಪಾರ ಗೌರವವಿದೆ, ಆದರೆ ಅವರು ತೆಗೆದುಕೊಳ್ಳುತ್ತಿರುವ ನಿರ್ಧಾರದ ಬಗ್ಗೆ ಅಸಮಾಧಾನವಿದೆ ಎಂದು ತಮ್ಮ ಅಸಮಾಧಾನ ಹೊರಹಾಕಿದರು. ಹೇಳಿ.
ದಿನಾಂಕ 8/5/2025 ಇವತ್ತು ಮಂಡ್ಯ ಜಿಲ್ಲೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಇವತ್ತು ಬರ್ತಾ ಇದ್ದಾರೆ. ಆಕ್ಚುಲಿ ಆನರಬಲ್ ಚೀಫ್ ಮಿನಿಸ್ಟರ್ ಅಂತ ಹೇಳ್ಬೇಕು ನಾನು, ಬಟ್ ನನಗೆ ಇಷ್ಟ ಇಲ್ಲ ಆನರಬಲ್ ಅಂತ ಹೇಳಕ್ಕೆ. ಯಾಕೆಂತಂದ್ರೆ ವರುಣ ವಿಧಾನಸಭಾ ಕ್ಷೇತ್ರ ಅವ್ರು ಆಯ್ಕೆ ಆಗಿರ್ತಕ್ಕಂಥ ಕ್ಷೇತ್ರ. ಅಲ್ಲಿ ವಾದಮಂಗಲ ಅನ್ನೋ ಗ್ರಾಮದಲ್ಲಿ ಬಾಬಾ ಸಾಹೇಬರು ಭಾವಚಿತ್ರಕ್ಕೆ ಕಕ್ಕಸ್ ಬೆಳೆದಿದ್ದಾರೆ, ಮನುಷ್ಯನ ಮಲ ಬೆಳೆದು ವಿರೂಪಗೊಳಿಸಿದ್ದಾರೆ. 20 ದಿನ ಆಗಿದೆ, ಇವತ್ತವರೆಗೂ being a chief minister of Karnataka, he did not open his mouth. It is ashamed for the chief minister of Karnataka. Home minister ಬಿಡಿ, ಅನ್ಫಿಟ್ ಇದ್ದಾರೆ, weakest home minister of the never seen in the Karnataka state ಅಲ್ಲಿ. ಮತ್ತೆ ವೀಕೆಸ್ಟ್ ಸಿಎಂ ಅಂದ್ರು ಸಿದ್ದರಾಮಯ್ಯನವರೇ. ಅವ್ರಿಗೆ ಇವತ್ತು ನಾವು ಏನು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳ ದಸ್ತಗಿರಿ ಮಾಡಿಲ್ಲ ಅಂತಂದ್ರೆ, ಮೈಸೂರು ಸೆಮಿ ಮೆಟ್ರೋಪಾಲಿಟನ್ ಸಿಟಿ ರೀ, ಅಲ್ಲಿ ಕಮಿಷನರ್ SP ಏನು ಇದು ಏನು ಕತೆ ಕಾಯ್ತಾವ್ರ? ಅಲ್ಲಿ DG ಏನ್ ಮಾಡ್ತಾ ಇದ್ರೆ? ಕಡ್ಲೆಕಾಯಿ ತಿಂತದಾರೇನ್ರಿ ಅಲೋಕ್ ಮೋಹನ್ ಇವರು? ಇವ್ರು ಮಾಡೋದು ಸಿದ್ದರಾಮಯ್ಯನ ಹೋಗಿ ಅರೆಸ್ಟ್ ಮಾಡ್ತಿರ್ಲಿಲ್ವಲ್ಲ, ಅದಕ್ಕೆ ಅವ್ರಿಗೆ ಪ್ರತಿಭಟಿಸ್ಬೇಕು ಅಂತ ಇದ್ವಿ. ಈಗ ಅವರು ಅದಕ್ಕೆ ಕ್ರಮ ವಹಿಸ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ಪೊಲೀಸ್ ಇಲಾಖೆಗೆ ಗೌರವ ಕೊಟ್ಟು ನಾವು ಇವಾಗ ಈ ಸ್ಟೇಟ್ ಆಫ್ Karnataka CM ನಾವು ಗೌರವಿಸ್ತೀವಿ. ಯಾಕೆಂದ್ರೆ ನಾಳೆ ನಾವು ಸಿಎಂ ಆದಾಗ ನಮಗೂ ಗೌರವ ಸಿಗಬೇಕಲ್ಲ. I want to become chief minister of Karnataka, but Baba ಸಾಹೇಬ್ರಿಗೆ ಅಗೌರವ ಉಂಟು ಮಾಡಿದ್ರೆ ಅವ್ರು ಯಾರೇ ಎಷ್ಟೇ ದೊಡ್ಡವರಾಗಿದ್ರು I can't sit simply. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.